ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಒಂದು ಅದ್ಭುತವಾದಂತಹ ಮಹಿಮೆನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಹಿಮೆ ಅಂತೂ ಕೇಳಿದ್ರೆ ಎಂಥವ್ರಿಗೆ ಆಗಲಿ ಆಶ್ಚರ್ಯ ಖಂಡಿತ ಆಗೇ ಆಗುತ್ತೆ. ಯಾಕೆಂದರೆ ಅಂತಹ ಒಂದು ಅದ್ಭುತವಾದಂತಹ ಮಹಿಮೆ ಅಂತ ಹೇಳ್ಬೋದು. ಈ ಮಹಿಮೆ ಏನು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಮಂತ್ರಾಲಯದ ಸಮೀಪದಲ್ಲೇ ಇರುವಂತಹ Panchamukhi kshetra. ಈ ಕ್ಷೇತ್ರದ ಬಗ್ಗೆ ಹೇಳೋದೇ ಬೇಡ, ಏಕೆಂದರೆ ಸಾಕಷ್ಟು ಜನಕ್ಕೆ ಈ ಒಂದು ಕ್ಷೇತ್ರದ ಪರಿಚಯ ಇದ್ದೇ ಇರುತ್ತೆ. ಅಲ್ಲಿನ ಮಹಿಮೆ ತಿಳಿದ್ರೆ ನಿಜವಾಗ್ಲೂ ಅಚ್ಚರಿಗೊಳ್ತೀರ. Panchamukhi ಅಂದೊಡನೆ ನೆನಪಾಗೋದೇನು ಹೇಳಿ, Rayaru 12 ವರ್ಷಗಳ ಕಾಲ ತಪಸ್ಸು ಮಾಡಿದಂತಹ ಒಂದು ಸ್ಥಳ ಅಂತ ನಿಮಗೆಲ್ಲ ಗೊತ್ತಿದೆ. ಹಾಗೆಯೇ ಮುಖ್ಯ ಪ್ರಾಣ ದೇವರ ಒಂದು ಮಹಿಮೆನೂ ಅಷ್ಟೇ ಇದೆ ಅಂತ ಹೇಳ್ಬೋದು. ಈಗ Panchamukhi ಕ್ಷೇತ್ರದ ಕೆಲವೊಂದು ಮಹಿಮೆಗಳನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಮುಖ್ಯ ಪ್ರಾಣ ದೇವರ ಮಹಿಮೆ ಎಷ್ಟಿದೆ ಅಂತ ಖಂಡಿತ ಪ್ರತಿಯೊಬ್ಬರಿಗೂ ತಿಳಿಲೇಬೇಕು, ಯಾಕೆಂದರೆ ಆ ಕ್ಷೇತ್ರದ ಮಹಿಮೆ ಕೂಡ ಅಷ್ಟಿದೆ. ಸ್ನೇಹಿತರೆ, ಇವತ್ತು ಒಂದು ಮಹಿಮೆನ ಶೇರ್ ಮಾಡ್ತಾ ಇದ್ದೀನಿ. ಜಯಲಕ್ಷ್ಮಿ ಅನ್ನೋರಿಗೆ ಗಂಟಲಲ್ಲಿ ಒಂದು ಹುಣ್ಣು ಕಾಣಿಸಿಕೊಂಡು ವಿಪರೀತ ನೋವಿನಿಂದ ನರಳ್ತಾ ಇರ್ತಾರೆ. ಚಿಕಿತ್ಸೆಗೆ ಅಂದ್ಬಿಟ್ಟು ಅವರ ಗಂಡ ಬೇರೆ ಬೇರೆ ಊರಿನಲ್ಲಿ ಇರುವಂತಹ ಹಾಸ್ಪಿಟಲ್ಗಳಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ಒಬ್ಬರು ಡಾಕ್ಟ್ರು ಹೇಳ್ತಾರೆ, ಅವ್ರಿಗೆ ಕ್ಯಾನ್ಸರ್ ಗಡ್ಡೆ ಇದೆ, ಇದನ್ನು ಆಪ್ರೇಷನ್ ಮಾಡಲೇಬೇಕು, ತುಂಬ ದುಡ್ಡು ಖರ್ಚಾಗುತ್ತೆ ಅಂತ ಕೂಡ ಹೇಳಿಬಿಡ್ತಾರೆ. ಅವ್ರ ಗಂಡಂಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಹೆಂಡತಿಯನ್ನು ಉಳಿಸ್ಕೋಬೇಕು ಅಂತ ತನ್ನ ಜೀವನಾಧಾರವಾದಂತಹ ಹೊಲ ಗದ್ದೆಗಳನ್ನು ಮಾರಾಟಕ್ಕೆ ಇಡ್ತಾನೆ. ಆಗ ಅದೇ ಗ್ರಾಮದ ನಿವಾಸಿಯೊಬ್ಬರು Panchamukhi ಕ್ಷೇತ್ರಕ್ಕೆ ಹೋಗಿ ಸ್ವಾಮಿಯವರ ಭಸ್ಮವನ್ನು ತಂದು ಗಾಯದ ಮೇಲೆ ಸವರಿ ನೀರಿನಲ್ಲಿ ಆ ಭಸ್ಮವನ್ನು ಕಲಸಿ ರೋಗಿಗೆ ಕುಡಿಸುವಂತೆ ಹೇಳ್ತಾರೆ. ಆಗ ಅವರು ಅದೇ ರೀತಿ ನಿಷ್ಠೆಯಿಂದ ನಡೆದುಕೊಳ್ತಾರೆ. ಒಂದು ತಿಂಗಳಲ್ಲಿ ನೀವು ನಂಬ್ತಿರೋ ಇಲ್ವೋ Pavada ನೇ ಆಗೋಗುತ್ತೆ. ಆ ಒಂದು ಕ್ಯಾನ್ಸರ್ ಗಡ್ಡೆ ಏನಿದೆ ಅದು ಮಾದು ಹೋಗುತ್ತೆ. ಅಂದರೆ ಆ ಒಂದು ಹುಣ್ಣು ಏನಿರುತ್ತೆ ಅದು ವಾಸಿಯಾಗುತ್ತೆ, ಮಚ್ಚೆನೂ ಇಲ್ಲದಂತಾಗುತ್ತೆ. Panchamukhi ಸ್ವಾಮಿಯವರ ಮಹಿಮೆಗೆ ಜನರು ಆಶ್ಚರ್ಯಚಕಿತರಾಗ್ತಾರೆ. ಯಾಕೆಂದರೆ ಡಾಕ್ಟರ್ ಹೇಳಿರ್ತಾರೆ ಅಲ್ವಾ, ಕ್ಯಾನ್ಸರ್ ಗಡ್ಡೆ ಆಪ್ರೇಷನ್ ಮಾಡಲೇಬೇಕು, ತುಂಬ ದುಡ್ಡು ಖರ್ಚಾಗುತ್ತೆ ಅಂತ ಕೂಡ ಹೇಳಿರ್ತಾರೆ. ಇವ್ರಿಗೆ ಏನು ಮಾಡಬೇಕು ಅನ್ನುವಂಥದ್ದು ಗೊತ್ತಾಗೋದೇ ಇಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಸ್ವಾಮಿಯ ಒಂದು ಅನುಗ್ರಹದಿಂದ ಕ್ಯಾನ್ಸರ್ ಅನ್ನುವಂಥದ್ದನ್ನು ಕೂಡ ಅವರು ಗೆದ್ದು ಬರ್ತಾರೆ. ನಿಜವಾಗ್ಲೂ ಸ್ವಾಮಿಯ ಮಹಿಮೆ ಅಷ್ಟಿಷ್ಟಲ್ಲ. ಯಾಕೆಂದರೆ ವೈದ್ಯರು ಮಾಡಲಾರದಂಥ ಒಂದು ಕೆಲಸವನ್ನು ಭಗವಂತನೊಬ್ಬನೇ ಮಾಡಬಲ್ಲ ಅಲ್ವಾ? ಸ್ವಾಮಿಯ ಮಹಿಮೆ ಅಪಾರವಾದದ್ದು. ಈಗಲೂ ಅಷ್ಟೇ ಜನರು ತಮ್ಮ ರೋಗ ರುಜಿನಗಳನ್ನು ವಾಸಿ ಮಾಡ್ಕೋಬೇಕು ಅಂತ ಪ್ರತಿ ಅಮಾವಾಸ್ಯೆಗೆ ತಪ್ಪದೆ Panchamukhi ಕ್ಷೇತ್ರಕ್ಕೆ ಹೋಗಿ ಸ್ವಾಮಿಯ ದರ್ಶನವನ್ನು ಮಾಡ್ಕೊಂಬರ್ತಾರೆ. Panchamukhi ಕ್ಷೇತ್ರದ ಮಹಿಮೆ ಅಷ್ಟಿಷ್ಟಲ್ಲ, ನಿಜವಾಗ್ಲೂ ಹೇಳ್ತಾ ಹೋದರೆ ಸಾಕಷ್ಟು ಇದೆ ಅಂತಲೇ ಹೇಳ್ಬೋದು. ಏಕೆಂದರೆ ಮುಖ್ಯ ಪ್ರಾಣ ದೇವರನ್ನು ಯಾರು ಭಕ್ತಿಯಿಂದ ಪೂಜೆ ಮಾಡ್ತಾರೆ, ದೇವರು ಯಾವತ್ತೂ ಕೈ ಬಿಡೋದಿಲ್ಲ. ಏಕೆಂದರೆ ಒಂದು ಶ್ರದ್ಧೆ ಭಕ್ತಿ ನಂಬಿಕೆ ಎಲ್ಲಿರುತ್ತೆ ಅಲ್ಲಿ ಅನುಗ್ರಹ ಅನ್ನೋದು ಖಂಡಿತ ಇದ್ದೇ ಇರುತ್ತೆ. ಹಾಗಾಗಿ ಏನೇ ಒಂದು ಕೆಲಸ ಮಾಡಿದ್ರೂ ಅದು ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು, ನಂಬಿಕೆ ಇಟ್ಕೋಬೇಕು ಅಂದ್ರೇ ನಮಗೆ ಅನುಗ್ರಹವಾಗುತ್ತೆ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಖ್ಯ ಪ್ರಾಣದೇವರ ಅನುಗ್ರಹದಿಂದ ಕ್ಯಾನ್ಸರ್ ಹೇಗೆ ವಾಸಿಯಾಯಿತು ಅಂತ ಕೇಳಿದ್ರಿ ಅಲ್ವಾ? ಈ ಕ್ಷೇತ್ರದ ಬಗ್ಗೆ ಇನ್ನಷ್ಟು ಮಹಿಮೆಗಳನ್ನು ನಿಮಗೂ ಕೂಡ ಮುಂಬರುವಂಥ ವೀಡಿಯೋಸ್ಗಳಲ್ಲಿ ತಿಳಿಸ್ತೀನಿ. ಈ ಕ್ಷೇತ್ರದ ಮಹಿಮೆ ಅಪಾರವಾದದ್ದು. ನಿಮ್ಮ ಎಂತಹ ಸಮಸ್ಯೆನೇ ಇರಲಿ ಅಥವಾ ಇಷ್ಟಾರ್ಥನೇ ಇರಲಿ, ಒಮ್ಮೆ ಈ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡಿ ಸ್ವಾಮಿಯ ದರ್ಶನವನ್ನು ಪಡೀರಿ. ಹಾಗೆ ಇಷ್ಟಾರ್ಥ ಏನಾದರೂ ಇದ್ದರೆ ಕೇಳ್ಕೊಂಬನ್ನಿ, ಶೀಘ್ರವಾಗಿ ಅದು ನೆರವೇರುತ್ತೆ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಕಷ್ಟಗಳು ಕೂಡ ಏನಾದರೂ ಇದ್ದರೆ ಅಲ್ಲಿ ಕೇಳ್ಕೊಂಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.